ಆರಾಧನೆ ಕರೆದರೆ ಬರುವ ಕಲಿಯುಗ ದೈವ ಪಾಪ ವಿನಾಶ, ಲಕುಮಿಯ ಮನವ ಕಲುಕುತ್ತಲಿರುವ ಶ್ರೀ ವೆಂಕಟೇಶ, ಭದ್ರಾದ್ರಿ ರಾಮನು ಇವನೇ, ಮಧುರಾಪುರ ಶ್ಯಾಮನು ಇವ, ಶರಣಾಗಿ ಬಂದರೆ ಕಾಯೋಲಿಯ ಶ್ರೀಕಾರನೇ ಶ್ರೀನಿವಾಸ.
बोलो मंजुनाथ स्वामी की, अनाथ स्वामी की।
ವಿಶೇಷವಾಗಿ ಇವತ್ತಿನ ಕಾರ್ಯಕ್ರಮದ ವೈಶಿಷ್ಟ್ಯತೆ ಏನಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಮುಖ್ಯವಾಗಿ ನಮ್ಮ ತಾಯಂದಿರು ಸಂಘದ ಪ್ರಗತಿಯ ಚಪ್ಪಾಳೆಯನ್ನ ನೀವು ಹಾಕ್ತಾ ಇಲ್ಲ. ಈ ಕಡೆಯವರು ಕೂಡ ಹಾಕ್ಬೋದು, ಪುರುಷರು ಹಾಕ್ಬಾರ್ದು ಅಂತಿಲ್ಲ. ಯಾಕಂದ್ರೆ ಅದಕ್ಕೊಂದು ಸಂದೇಶವನ್ನ ಪರಮ ಪೂಜ್ಯ ಧರ್ಮಾಧಿಕಾರಿಗಳು ಕೊಟ್ಟಿದ್ದಾರೆ. ಅಂದ್ರೆ 9 ಚಪ್ಪಾಳೆ ಪ್ರಗತಿ ಬಂಧು ಸ್ವಸಹಾಯ ಕಾರ್ಯಕ್ರಮ ವಿತರಣೆ ಆಗ್ತಾ ಉಂಟು, ನಿಮಗೆಲ್ಲರಿಗೂ ಗೊತ್ತಿದೆ. ಅದ್ರ ಜೊತೆಯಲ್ಲಿ ಸಂಘಗಳಲ್ಲಿ ಆರೋಗ್ಯ ರಕ್ಷಾ ಅಂತ ಇನ್ಸೂರೆನ್ಸ್ ಕಾರ್ಯಕ್ರಮ ಇದೆ. ಒಂದು 365 ರೂಪಾಯಿ ಕಟ್ಟಿದ್ರೆ 20,000 ರೂಪಾಯಿವರೆಗೆ ಏನಾದ್ರೂ ಅಡ್ಮಿಟ್ ಆಗುವಂತ ಸಂದರ್ಭ ಬಂದ್ರೆ ಹಣರಹಿತ ಚಿಕಿತ್ಸೆ ನಮ್ಮ ಸದಸ್ಯರು ಮತ್ತೆ ಅವರ ಗಂಡ ಅಥವಾ ಗಂಡಸರು ಇದ್ರೆ ಅವರ ಹೆಂಡತಿ ಇಬ್ಬರಿಗೆ ಬರುವಂತದ್ದಿದೆ. ಹಾಗೆ ಸುರಕ್ಷಾ ಕಾರ್ಯಕ್ರಮ ಇದೆ, ಬೇರೆ ಬೇರೆ ಮೈಕ್ರೋ ಬಚತ್ ಇರ್ಬೋದು, ವಿಮಾ ಜ್ಯೋತಿ ಇನ್ಸೂರೆನ್ಸ್ ಕಾರ್ಯಕ್ರಮ ಇದೆ. ಈ ರೀತಿ ಕಾರ್ಯಕ್ರಮಗಳು ವೈಯಕ್ತಿಕ ಅಭಿವೃದ್ಧಿಗಾಗಿದೆ. ಯಾವುದೇ ರೀತಿ ಸಾಲ ಸೌಲಭ್ಯ ಪಡಿಬಹುದು. 1,000 ರೂಪಾಯಿಯಿಂದ 3 ಲಕ್ಷ ರೂಪಾಯಿವರೆಗೆ, ಕೆಲವೊಮ್ಮೆ ಸಿಡ್ಬಿ ಲೋನ್ ಅಂತ 5 ಲಕ್ಷ ರೂಪಾಯಿವರೆಗೆ ತಗೊಂಡು ತಾವು ವ್ಯವಹಾರ ಮಾಡ್ತಾ ಇರುವುದು ಗೊತ್ತಿರುವಂತದ್ದು. ಇದರ ಜೊತೆ ಪೂಜ್ಯರು ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆಯನ್ನ ಕೊಡ್ತಾ ಇದ್ದಾರೆ. ಈ ವರ್ಷದಲ್ಲಿ ನಮ್ಮ ಈ 5 ತಾಲೂಕಲ್ಲಿ 23 ಜ್ಞಾನದೀಪ ಶಿಕ್ಷಕರನ್ನ ಶಾಲೆಗಳಿಗೆ ನೇಮಕಾತಿಯನ್ನ ಮಾಡಿದ್ದೇವೆ ಸರ್. ಇದು ಹೇಗಂದ್ರೆ, ಗೌರ್ಮೆಂಟ್ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕರ ಸಂಖ್ಯೆ ಎಲ್ಲಿ ಕಡಿಮೆ ಇದೆ ಅಲ್ಲಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಮಸ್ಯೆ ಆಗ್ಬಾರ್ದು ಅಂತ ಅದೇ ಶಾಲೆಯವರು ಆಯ್ಕೆ ಮಾಡ್ರು ಆಗ್ಬೋದು, ಅಥವಾ ನಮ್ಮ ಅಭಿಪ್ರಾಯ ಕೇಳಿದ್ರು ಆಗ್ಬೋದು. ಒಟ್ಟು ಸ್ವಲ್ಪ ಕಲಿತವರು ಒಂದು TCH ಈ ರೀತಿ ಮಾಡ್ಕೊಂಡು ಅವ್ರಿಗೆ ಒಂದು ಅವಕಾಶ ಮಾಡಿಕೊಟ್ಟು ಅವ್ರಿಗೆ ಗೌರವಧನ ಧರ್ಮಸ್ಥಳದಿಂದ ಬರುವಂತದ್ದು ನಾವು ಮಾಡ್ತಾ ಇದ್ದೇವೆ. ಅದ್ರ ಜೊತೆಯಲ್ಲಿ ಶಾಲೆಗಳಿಗೆ ಶೌಚಾಲಯ ಇರ್ಬೋದು, ಡೆಸ್ಕ್ ಬೆಂಚ್ ಇರ್ಬೋದು. ಡೆಸ್ಕ್ ಬೆಂಚ್ ಪ್ರಥಮದಲ್ಲಿ ನಮ್ಮ ಬೆಳಗಾವಿಯಲ್ಲಿ ಎಕ್ಸ್ಟೆನ್ಷನ್ ಆದಾಗ ಸಾಧಾರಣ ಎಲ್ಲ ಶಾಲೆಗಳಿಗೆ 80% ರಿಯಾಯಿತಿ ದರದಲ್ಲಿ ನಾವು ಕೊಟ್ಟಿದ್ದೇವೆ. ಬಹುಶಃ ಈ ಶಾಲೆಗೂ ಕೊಟ್ಟಿರ್ಬೋದು ಅಂತ ಅನ್ಕೊಳ್ತೇನೆ. ಇನ್ನು ಮತ್ತೆ ಎಲ್ಲ ಜಿಲ್ಲೆಯನ್ನ ಸುತ್ತುವರಿದು ನಮ್ಮ ರೆವಿನ್ಯೂ ಪ್ರಕಾರ 31 ಜಿಲ್ಲೆ ಆದ್ರೂ ನಮ್ದು 40 ಜಿಲ್ಲೆ ಮಾಡ್ಕೊಂಡಿದ್ದೇವೆ ನಾವು ಅಭಿವೃದ್ಧಿಯ ದಿಸೆಯಿಂದ. ಅದು ಒಂದು ರೌಂಡ್ ಬರುವಾಗ ಸುಮಾರು ವರ್ಷ ಆಗ್ತದೆ. ಈಗ ಪುನಃ ನಮ್ಮ ಬೆಳಗಾವಿಗೆ ಅವಕಾಶ ಈ ಸಲ ಕೊಡ್ಬೋದು. ಅದ್ರ ಜೊತೆ ಶಾಲೆಗಳ ಏನು ಅಭಿವೃದ್ಧಿಗೆ ಈಗ ಶೌಚಾಲಯ ಇರ್ಬೋದು, ಸಮುದಾಯ ಅಭಿವೃದ್ಧಿ ಸಮುದಾಯದಲ್ಲಿರ್ಬೋದು, ಹೀಗೆ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಕೊಡ್ತಾ ಇದ್ದಾರೆ. ಅದ್ರ ಜೊತೆಯಲ್ಲಿ ಮುಖ್ಯವಾಗಿ ನಮ್ಮ ಸ್ವಸಹಾಯ ಸಂಘದಲ್ಲಿರುವ ಮಕ್ಕಳ ವೃತ್ತಿಪರ ಅಥವಾ ಉನ್ನತ ಶಿಕ್ಷಣ ಕೋರ್ಸ್ಗಳಿಗೆ ಸುಜ್ಞಾನ ನಿಧಿ ಅಂತ ಶಿಷ್ಯವೇತನ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಇದು ಕಳೆದ ಸಾಕಷ್ಟು ವರ್ಷದಿಂದ ಮಾಡ್ತಾ ಇದ್ದು, ಈಗ ಇದುವರೆಗೆ ನಮ್ಮ ಒಟ್ಟಾರೆ ಹೇಳುವಂಥದ್ದೇನೆಂದ್ರೆ 1,25,000 ವಿದ್ಯಾರ್ಥಿಗಳಿಗೆ ಈ ವರ್ಷದವರೆಗೆ 150 ಕೋಟಿ 75 ಲಕ್ಷದಷ್ಟು ಶಿಷ್ಯವೇತನವನ್ನ ಮಂಜೂರಿ ಮಾಡಿದ್ದಾರೆ. ಅವರವರ ಖಾತೆಗೆ ಬರ್ತಾ ಇದೆ. ನಮ್ಮ ಈ ಕಾಗವಾಡದಲ್ಲಿ ಮಾತ್ರ 166 ವಿದ್ಯಾರ್ಥಿಗಳಿಗೆ ಈ ಸಲ 75 ಲಕ್ಷದಷ್ಟು ಹಣವನ್ನ ಮಂಜೂರಿ ಮಾಡಿದ್ದಾರೆ. ಅವರದ್ದು 3 ವರ್ಷ ಕೋರ್ಸ್ ಇರ್ಬೋದು, 5 ವರ್ಷ ಕೋರ್ಸ್ ಇರ್ಬೋದು, ಅವರ ವಿದ್ಯಾಭ್ಯಾಸ ಮುಗಿಯುವ ತನಕ ಅದು 400 ರೂಪಾಯಿ ಪ್ರತಿ ತಿಂಗಳ. ಅಂದ್ರೆ ಸಣ್ಣ ಪುಟ್ಟ ಕೋರ್ಸ್ ಆದ್ರೆ 2 ವರ್ಷ 3 ವರ್ಷದ್ದು, ಉನ್ನತ ಶಿಕ್ಷಣ ಆದ್ರೆ 1000 ರೂಪಾಯಿ ಅವರದ್ದು, 5 ವರ್ಷ ಆದ್ರೆ 4 ವರ್ಷ ಪ್ರತಿ ತಿಂಗಳ. ಆ ರೀತಿಯಲ್ಲಿ 75 ಲಕ್ಷ ರೂಪಾಯಿ ನಮ್ಮ ಕಾಗವಾಡ ತಾಲೂಕಿಗೆ ಮಂಜೂರಿ ಆಗಿದೆ. ಇದರಲ್ಲಿ ಏನು ಯಾವುದೇ ರೀತಿ ಭೇದ ಭಾವ ಇಲ್ಲ. ಎಲ್ಲ ಒಂದು ತಿಳ್ಕೊಳ್ಬೇಕು ನಮ್ಮ ತಾಯಂದಿರು, ಅಥವಾ ಇಲ್ಲಿ ಪುರುಷರು ಬಂದಿದ್ದಾರೆ, ಅವ್ರ ಸಂಘದಲ್ಲಿದ್ದಾರೆ ಗೊತ್ತಿಲ್ಲ ನಂಗೆ. ನಮ್ಮ ಸಂಘವನ್ನ ಸರಿಯಾಗಿ ಇಟ್ಕೊಳ್ಬೇಕು. ಇದು ಸಾರ್ವಜನಿಕರಿಗೆ ಮಾಡಿಲ್ಲ ಪೂಜ್ಯರು, ನಮ್ಮ ಸ್ವಸಹಾಯ ಸಂಘದಲ್ಲಿರುವ ಮಹಿಳೆಯರ ಪುರುಷರ ಮಕ್ಕಳಿಗೆ ಅಂತ. ಅದಕ್ಕಾಗಿ ನಮ್ಮ ಸಂಘವನ್ನ ಸರಿಯಾಗಿ ಇಟ್ಕೋಬೇಕು, ಸಂಘದ ಗ್ರೇಡಿಂಗ್ ಕಡೆ ಗಮನ ಕೊಡ್ಬೇಕು, ವಾರ ಸಭೆಗೆ ಹೋಗ್ಬೇಕು, ಸಿಗ್ನೇಚರ್ ಸರಿಯಾಗಿ ಹಾಕ್ಬೇಕು, ಮತ್ತೆ ಮರುಪಾವತಿ ಕೂಡ ಕರೆಕ್ಟ್ ಆಗಿ ಇಟ್ಕೊಳ್ಬೇಕು. ಸಂಘದ ಗ್ರೇಡಿನ ಮೇಲೆ ಅವರ ಮಕ್ಕಳಿಗೆ ಈ ಸ್ಕಾಲರ್ಶಿಪ್ ಯೋಜನೆ ಬರ್ತದೆ. ಹಾಗಾಗಿ ಇಲ್ಲಿ ಬಂದಿರುವ ಎಲ್ಲರಿಗೂ ಕೂಡ ಅದು ಮಂಜೂರಿ ಆಗಿದೆ ಅಂದ್ರೆ ನೀವೆಲ್ಲ ಸಂಘವನ್ನ ಒಳ್ಳೆ ರೀತಿ ಇಟ್ಕೊಂಡಿದ್ದೀರಿ ಅಂತ ಅನ್ಕೊಳ್ತೇನೆ. ಅದಕ್ಕಾಗಿ ನಿಮ್ಗೆ ವಿಶೇಷವಾಗಿ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಇದ್ರ ಜೊತೆ ನಾನು ಸ್ವಲ್ಪ ವಿದ್ಯಾರ್ಥಿಗಳಿದ್ದೀರಿ, ನಿಮಗೂ ಸಹ ಗೊತ್ತಿರ್ಬೇಕು, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ನಿಮ್ಮ ತಂದೆ ತಾಯಿಗಳು ಸಂಘದಲ್ಲಿದ್ದಾರೆ, ಅದು ಏನಿರ್ಬೋದು, ಏನೆಲ್ಲ ಏನು ಒಳ್ಳೆ ಕೆಲಸಗಳನ್ನ ಪೂಜ್ಯರು ಮಾಡ್ತಾರೆ ಅನ್ನೋದು ಇದಿಷ್ಟು ಹೇಳಿದೆ. ಇದ್ರ ಜೊತೆ ನಮ್ಮ ಸರ್ಗಳಿಗೆಲ್ಲ ಗೊತ್ತಿದೆ, ಗೌರವಾನ್ವಿತರಿಗೆ ಗೊತ್ತಿದೆ, ರಶ್ಮಿ ಮೇಡಮ್ ಅವರು ಸಹ, ಅವ್ರಿಗೆ ಸಹ ಗೊತ್ತಿದೆ. ನಾವು ಸಮುದಾಯ ಅಭಿವೃದ್ಧಿಯಿಂದ ದೇವಸ್ಥಾನ, ಮಠ ಮಂದಿರ ಇದರ ಜೀರ್ಣೋದ್ಧಾರಕ್ಕೆ ಪೂಜ್ಯರು ಸಾಕಷ್ಟು ಸಹಾಯವನ್ನ ಮಾಡ್ತಾರೆ. ಯಾಕಂದ್ರೆ ಜನರಲ್ಲಿ ಧಾರ್ಮಿಕ ಶ್ರದ್ಧೆ ಕಡಿಮೆ ಆಗ್ತಾ ಇದೆ, ಅದು ಕಡಿಮೆ ಆಗ್ಬಾರ್ದು, ಧಾರ್ಮಿಕವಾಗಿ ಅವರವರ ಶ್ರದ್ಧಾ ಕೇಂದ್ರಕ್ಕೆ ನಡ್ಕೊಳ್ಬೇಕು ಅಂತ ಆ ಕಾರ್ಯಕ್ರಮ ಮಾಡ್ತೇವೆ. ಅದು ನಮ್ಮ ಇಡೀ ಕರ್ನಾಟಕದಂತ ಎಲ್ಲ ಕಡೆ ಸಹಾಯ ಹಸ್ತವನ್ನ ಪೂಜ್ಯರು ಕಳಿಸ್ತಾ ಇರ್ತಾರೆ. ಅದ್ರ ಜೊತೆ ಕೆರೆಗಳ ಜೀರ್ಣೋದ್ಧಾರ ಮಾಡ್ತಾರೆ. ಯಾಕಂದ್ರೆ ಕೆರೆಗಳು ಹೂಳು ತುಂಬಿ ಅಂತರ್ಜಲ ಮಟ್ಟ ಕಡಿಮೆ ಆಗ್ತದೆ, ನೀರಿನ ಸಮಸ್ಯೆ ಬರ್ತದಂತ ಎಲ್ಲಿ ಆಸಕ್ತಿ ಇದೆಯೋ ಆ ಊರಿಗೆ ನಿಜವಾದ್ರೆ ಕೆರೆಗಳ ಜೀರ್ಣೋದ್ಧಾರ ಕಾರ್ಯಕ್ರಮ ಇದೆ, ಹಾಗೆ ಮಾಶಾಸನ ಕಾರ್ಯಕ್ರಮ ಇದೆ. ಈ ನಮ್ಮ ಕಾಗವಾಡ ಭಾಗದಲ್ಲಿ 89 ಬಡ ತೀರಾ ನಿರ್ಗತಿಕರಿಗೆ ಮಾಶಾಸನ 1,000 ರೂಪಾಯಿ, 2,000 ರೂಪಾಯಿ, 3,000 ರೂಪಾಯಿವರೆಗೆ ಮಾಶಾಸನವನ್ನ ಪ್ರತಿ ತಿಂಗಳ ಅವ್ರ ಮನೆಗೆ ನಾವು ಕಳಿಸಿಕೊಡುವ ಕಾರ್ಯಕ್ರಮ ಮಾಡ್ತೇವೆ. ತೀರಾ ನಿರ್ಗತಿಕರು, ಅವ್ರಿಗೆ ಉಳಿಲಿಕ್ಕೂ ಒಂದು ಮನೆ ಇಲ್ಲ, ಭಾರಿ ಹೊರಗಡೆ ರಸ್ತೆಯಲ್ಲಿ ಮಲಗ್ತಾ ಇದ್ದಾರೆ, ಅಂತವರಿಗೆ ಒಂದು ಸಣ್ಣ 1.5 ಲಕ್ಷ ರೂಪಾಯಿಯಲ್ಲಿ ಮನೆ ಕಟ್ಕೊಡುವಂತ ವಾತ್ಸಲ್ಯ ಕಾರ್ಯಕ್ರಮ ಅದನ್ನ ಮಾಡ್ತೇವೆ. ಜನಮಂಗಲ ಅಂತ ಅಂದ್ರೆ ವಿಕಲಚೇತನರು, ಯಾರಿಗೆ ಅವರಿಗೊಂದು ಊಟಕ್ಕೂ ಸಮಸ್ಯೆ, ಅಂತವ್ರಿಗೆ ಒಂದು ವೀಲ್ ಚೇರ್ ತಗೊಳ್ಳಿಕ್ಕೂ ಆಗುದಿಲ್ಲ, ಒಂದು ವಾಕರ್ ತಗೊಳ್ಳಿಕ್ಕೂ ಆಗುದಿಲ್ಲ, ಅಂತವರಿಗೆ ಜನಮಂಗಲ ಕಾರ್ಯಕ್ರಮದ ಅಡಿಯಲ್ಲಿ ಸಲಕರಣೆಗಳನ್ನ ಕೊಡುವಂತ ಕಾರ್ಯಕ್ರಮ ಮಾಡ್ತೇವೆ. ಈ ರೀತಿ ಮಹಿಳೆಯರ ಅಭಿವೃದ್ಧಿಗಾಗಿ ಜ್ಞಾನ ವಿಕಾಸ ಕಾರ್ಯಕ್ರಮ ಮಾಡ್ತೇವೆ. ತಿಂಗಳಿಗೊಮ್ಮೆ ಅವರಿಗೆ ಆರೋಗ್ಯದ ಬಗ್ಗೆ ಇರ್ಬೋದು, ಬೇರೆ ಬೇರೆ ಮಹಿಳೆಯರಿಗೆ ಸಂಬಂಧಪಟ್ಟ ವಿಷಯದ ಬಗ್ಗೆ ಮಾಹಿತಿ ಕೊಡುವಂತ ಕಾರ್ಯಕ್ರಮ. ಹೀಗೆ ಅನೇಕ ಕಾರ್ಯಕ್ರಮಗಳನ್ನ ನಾವು ಗ್ರಾಮಾಭಿವೃದ್ಧಿ ಯೋಜನೆಯ ಅಡಿಯಲ್ಲಿ ಪೂಜ್ಯ ಧರ್ಮಾಧಿಕಾರಿಗಳ ಹಾಗೂ ಮಾತೃಶ್ರೀ ಹೇಮಾವತಿ ಅಮ್ಮನವರ ಅಧ್ಯಕ್ಷತೆಯಲ್ಲಿ ನಾವು ನಡೆಸ್ತಾ ಇದ್ದೇವೆ. ಇದನ್ನ ತಾವೆಲ್ಲ ತಿಳ್ಕೊಳ್ಬೇಕು. ಮತ್ತೆ ವಿದ್ಯಾರ್ಥಿಗಳಿಗೆ ನಾನು ಹೇಳ್ತೇನೆ, ನೀವು ಮಾಡುವ ಕೋರ್ಸ್ ಸಣ್ಣ ಕೋರ್ಸ್ ಇರ್ಬೋದು, ದೊಡ್ಡ ಕೋರ್ಸ್ ಇರ್ಬೋದು, ಅದು ನಿಮ್ಗೆ ಬಿಟ್ಟಿದ್ದು. ನೀವೇನ್ ಮಾಡ್ತೀರಿ ಅದನ್ನ ಪ್ರೀತಿಯಿಂದ ಅದನ್ನ ಕಲೀರಿ, ಒಳ್ಳೆ ರೀತಿ ಸಾಧನೆ ಮಾಡಿ. ನಿಮ್ಮ ತಂದೆ ತಾಯಿಗಳಿಗೆ ಯಾವುದೇ ರೀತಿ ತೊಂದರೆ ಮಾಡಬೇಡಿ. ನಾವು ಹಿರಿಯರನ್ನೆಲ್ಲ ಕರೆದಿದ್ದು ಯಾಕಂದ್ರೆ ನಾವೇ ಕೊಡ್ಬೋದಿತ್ತು, ಇನ್ನಷ್ಟು ಜನರಿಗೆ ಇದು ಗೊತ್ತಾಗ್ಲಿ ಅಂತ. ಪೂಜ್ಯರೇನು ಹೇಳಿದಾರಂದ್ರೆ, ನಮ್ಮ ಊರಿನ ಹಿರಿಯರನ್ನ ನಮ್ಮ ಸಂಸ್ಥೆಗೆ ಸಹಕಾರ ಕೊಡೋರು.
ತಾಲೂಕು ವ್ಯಾಪ್ತಿಯಲ್ಲಿ ಇವತ್ತು 104 ವಿದ್ಯಾರ್ಥಿಗಳಿಗೆ ಈ ವರ್ಷಕ್ಕೆ, ಕಳೆದ ವರ್ಷಕ್ಕೆ 56, ಒಟ್ಟು 160 ವಿದ್ಯಾರ್ಥಿಗಳಿಗೆ ಈಗಾಗಲೇ ನಾವು ಮಂಜೂರಾತಿ ಪತ್ರ ಇವತ್ತು ಕೊಡ್ತಾ ಇದ್ದೇವೆ ಅಷ್ಟೇ. ಈಗಾಗಲೇ ನಿಮ್ಮ ಅವರ ಅಕೌಂಟಿಗೆ ಸ್ಟಾರ್ಟ್ ಆಗಿ ಆಗಿದೆ ಬರ್ಲಿಕ್ಕೆ, ಗೊತ್ತಾಯ್ತಲ್ವಾ? ಆ ರೀತಿಯಲ್ಲಿ ಇವತ್ತು ನೇರವಾಗಿ ಹೆಡ್ ಆಫೀಸ್ ಇಂದಾನೇ ಅವರ ಅಕೌಂಟಿಗೆ ಕೊಡುವಂತ ಒಂದು ಕೆಲಸವನ್ನು ಇವತ್ತು ಪೂಜ್ಯರು ಇವತ್ತು ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಮೇಡಮ್ ಅವರು ಮಾತಾಡ್ತಾ ಎಲ್ಲ ವಿಚಾರಗಳನ್ನು ಇವತ್ತು ಪ್ರಸ್ತಾವನೆ ಮಾಡಿದ್ದಾರೆ. ಈ ಹಿಂದೆ ಜನಾಗ್ರಹ ಕಾರ್ಯಕ್ರಮದಲ್ಲಿ ಮೇಡಮ್ರಿಗೆ ಅನಿವಾರ್ಯವಾಗಿ ಬರಲಿಲ್ಲಾಗಿತ್ತು. ಹಾಗಾಗಿ ಅವರಿಗೆ ಒಂದು ನೋವಿತ್ತು, ನಾನು ಗಣ್ಯರೆಲ್ಲ ಇದ್ರು, ನಾನು ಅವತ್ತು ಬರ್ಲಿಕ್ಕೆ ಆಗ್ಲಿಲ್ಲ ಅನ್ನುವಂಥದ್ದು. ಆದ್ರೆ ಅದೇ ಗಣ್ಯರು ಇವತ್ತೆಲ್ಲರೂ ಕೂಡ ಮೇಡಮ್ ಅವರಿಗೆ ಇವತ್ತು ಈ ವೇದಿಕೆಯಲ್ಲಿ ಇವತ್ತು ಸಿಕ್ಕಿದ್ದಾರೆ ಅಂತ ಹೇಳಲಿಕ್ಕೆ ಇವತ್ತು ಸಂತೋಷ ಪಡುತ್ತೇನೆ. ಆ ದೃಷ್ಟಿಯಿಂದ ಎಲ್ಲ ಇವತ್ತು ಹೃದಯ ಶ್ರೀಮಂತಿಕೆ ಇರುವಂತ ಎಲ್ಲ ಗಣ್ಯರು ಇವತ್ತು ನಮ್ಮ ಈ ಭಾಗದಲ್ಲಿದ್ದಾರೆ. ಹಾಗಾಗಿ ನಮಗೆ ಎಲ್ಲ ಕಾರ್ಯಕ್ರಮಗಳ ಅನುಷ್ಠಾನಕ್ಕೆ ಬಹಳ ಒಳ್ಳೆಯ ರೀತಿಯಲ್ಲಿ ಅನುಷ್ಠಾನ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇದೆ ಅನ್ನುವಂತ ವಿಚಾರವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸುತ್ತಾ, ವಿಶೇಷವಾಗಿ ಇವತ್ತು ಯೋಜನೆ ಕಾರ್ಯಕ್ರಮಗಳು, ರೂಪುರೇಷೆಗಳು, ಇವತ್ತಿನ ಕಾರ್ಯಕ್ರಮದ ಬಗ್ಗೆ ನಮ್ಮೊಟ್ಟಿಗೆ ವಿಚಾರಗಳನ್ನು ಹಂಚಿಕೊಂಡಿರುವಂತಹ ಮಾನ್ಯರಿಗೆ ವಂದಿಸುತ್ತಾ, ಮಂಜೂರಾತಿ ಈ ವಿದ್ಯಾರ್ಥಿನಿ ಈ ಗೊತ್ತ ಬೇಗ ಬೇಗ ಬರಬೇಕು. ಕವಿತಾ ಪಾಟೀಲ್ ರಮಣ ಸರ್ ಅವರು ವಿತರಣೆ ಮಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ಶಿವಪ್ಪ.
ಮುಂದುವರಿ ಶೋ ಮುಂದುವರಿ.
ಓಕೆ, ಎಲ್ಲರಿಗೂ.
ಯಾಕೆ ಹೇಳಿಲ್ಲ ಅಂದ್ರೆ, ಈ ಸಂಘ ನಮ್ಮ ಕರ್ನಾಟಕದಲ್ಲೆಲ್ಲ, ಭಾರತ ದೇಶದಲ್ಲ, ಇಡೀ ಏಷ್ಯಾ ಖಂಡದಲ್ಲಿ ಅತ್ಯಂತ ದೊಡ್ಡ ಸಂಸ್ಥೆ ಯಾವ್ದಾದ್ರು ಇದ್ರೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ. ದುಡ್ಡು ಯಾರು ಕೊಡ್ತಾರಪ್ಪ ಅನ್ನೋದು ಬೇಕು. ಇವತ್ತಿನ ದಿವಸ ನಾ ಇದೇ ಏನಂದ್ರೆ, ನಾವು 45,000 ಮೇಲೆ ಕೊಡ್ಬೇಕಾದ್ರೆ ನಿಮ್ಮ ಮನೆ ಅಡ ಇಟ್ಕೊಂಡು ಮಾರ್ಗೇಜ್ ಮಾಡ್ಕೊಂಡು ಐದು ಸಾಲ ಕೊಡ್ತೇವೆ ಅಂತೇಳಿ. ಹಂಗೆ ಪೂಜ್ಯರ ತಮ್ಮ ಇಡೀ ಪ್ರಾಪರ್ಟಿಯನ್ನ ಬ್ಯಾಂಕಿಗೆ ಬರೆದು ಕೊಟ್ಟಿದ್ದಾರೆ, ಮಾರ್ಗೇಜ್ ಮಾಡಿ ಕೊಟ್ಟಿದ್ದಾರೆ. ಆವತ್ತಿನ ದಿವಸ ಆ ಬ್ಯಾಂಕ್ಗಳಿಗೆ ನಿಮ್ಮ ಸಾಲ ಕೊಡ್ತಾ ಹೊರತಾಗಿ ನಮ್ಮ ನಿಮ್ಮ ಮುಖ ನೋಡಿ ಸಾಲ ಕೊಡ್ತಾ ಇಲ್ಲ. ಅವ್ರ ಅದನ್ನ ಅಡಮಾನ ಇಟ್ಟಿದ್ದಾರೆ, ಅವ್ರ ಆಸ್ತಿ ಅಲ್ಲ. ಅದಕ್ಕೆ ನಮ್ಗೆ ಇವತ್ತಿನ ದಿವಸ ಈ ಸಂಘಗಳಿಗೆ ಸಾಲಗಳನ್ನು ಕೊಡ್ತಾ ಇಲ್ಲ. ಮತ್ತು ಅವ್ರ ಉದ್ದೇಶ ಸಾಲ ಕೊಡೋದು ಒಂದೇ ಇಲ್ಲ, ಅವ್ರ ಯೋಜನೆಗಳಂತೂ ಸಂಘದಾಗಿದ್ದವ್ರಿಗೆ ಎಲ್ಲರಿಗೂ ಗೊತ್ತಿದ್ದದ ವಿಷಯ ಐತಿ. ಯೋಜನೆಗಳು ಇಲ್ಲದವ್ರು ಇದನ್ನು ನಾವು ಅರ್ಥಕೋಬೇಕಾಗೈತಿ. ಇವತ್ತಿನ ದಿವಸ ಯಾವ ಗೌರ್ಮೆಂಟ್ ಕೂಡ ಇಷ್ಟೊಂದು ಸವಲತ್ತುಗಳನ್ನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ವರ್ಷ 152 ಕೋಟಿ ರೂಪಾಯಿ ಸ್ಕಾಲರ್ಶಿಪ್ ಕೊಡ್ತಾ ಇದ್ದಾರೆ. ಮಕ್ಕಳು ವಿದ್ಯಾವಂತರಾಗಬೇಕು, ಅವ್ರು ತಮ್ಮ ಕಾಲ ಮೇಲೆ ತಾವು ನಿಂತ್ಕೋಬೇಕನ್ನುವಂತ ಒಂದೇ ಉದ್ದೇಶ ಪೂಜ್ಯದ. ಬರೇ ಮಕ್ಕಳು ವಿದ್ಯಾವಂತರಲ್ಲ, ಆ ಇಡೀ ಕುಟುಂಬ ಇವತ್ತಿನ ದಿವಸ ತಮ್ಮ ಸ್ವಂತ ಸ್ವಾಭಿಮಾನದಿಂದ ಬದುಕಬೇಕು ಅನ್ನೋದು ಒಂದೇ ಉದ್ದೇಶ ಪೂಜ್ಯರ ಮನಸ್ಸಿನಲ್ಲಿ ಐತೆ ಅನ್ನುವಂಥ ಮಾತನ್ನು ಹೇಳ್ಬೇಕಾಗ್ತದ. ಸುಮಾರು ಇದನ್ನ ಕಾಗದ ನೋಡಿ ಹೇಳ್ತಾ ಇಲ್ಲ, ನನಗೆ ಕಂಠಪಾಠ ಆಗಿ ಹೋಗ್ಬಿಟ್ಟೈತಿ. 19,000 ಮೇಲೆ ಮನೆಗಳನ್ನು ಕಟ್ಟಿಕೊಟ್ಟಿದ್ದಾರೆ. ಇವತ್ತಿನ ದಿವಸ 5 ವರ್ಷ ಆಯ್ತು, 2 ವರ್ಷ ಮೇಲ್ಪಟ್ಟಾಯ್ತು. ಸರ್ಕಾರದಿಂದ ಮನೆಗಳು ಮಂಜೂರಾಗಿದಾವ, ಆದ್ರೆ ಸರ್ಕಾರದ ಕೊಡ್ತ ದುಡ್ಡಿಲ್ಲ. ಸಾಕಷ್ಟು ಪಟ್ಟಣ ಪಂಚಾಯತಿ ಸದಸ್ಯರು, ಪಂಚಾಯತಿ ಮೆಂಬರ್ಗಳಿದ್ರು, ಸಾಕಷ್ಟು ಬಂದವರು, ನಾವು ಒಂದು ಪಂಚಾಯತಿ ನಡೆಸ್ತೇವೆ ನನ್ಗೆ ಗೊತ್ತೈತಿ. ಇವತ್ತಿನ ದಿವಸ ಒಂದು ಬಿಲ್ ಐತಿ, ಎರಡನೇ ಬಿಲ್ ಇಲ್ಲ, ಮೂರನೇ ಬಿಲ್ ಇಲ್ಲ. ಆದ್ರೆ ಇವತ್ತಿನ 19,000 ಮನೆಗಳನ್ನು ಪೂಜ್ಯರು ಕಟ್ಟಿಕೊಟ್ಟಿದ್ದಾರೆ. ಅಂದ್ರೆ ಹೇಳೋದು ತಾತ್ಪರ್ಯ ಎಷ್ಟೈತಿ, ನಾವು ಪೂಜ್ಯರು ಮಾಡಿರುವಂತ ಒಂದು ಸಾಧನೆಗಳನ್ನು ನಾವು ಅವ್ರು ಯಾವ ಉದ್ದೇಶ ಇಟ್ಕೊಂಡು ಮಾಡಿದರು ಇದನ್ನು ನಾವು ಅರ್ಥಕೋಬೇಕಾಗಿತ್ತು. ಆದ್ರೆ ಮೊನ್ನೆ ಈಗೇನು ಒಂದು 3-4 ತಿಂಗಳಲ್ಲಿ ಧರ್ಮಸ್ಥಳ ಮೇಲೆ ಏನೋ ಒಂದು ಕಳಂಕ ತರುವಂತ ಕೆಲಸವನ್ನು ಮಾಡಿದ್ರು. ಆ ಮನುಷ್ಯ ನಿನ್ನೆ ಹದ್ದು ಪಾರು ಮಾಡಿದ್ರು. ಹದ್ದು ಪಾರು ಮಾಡಿದ ಮೇಲೆ ಆ ವ್ಯಕ್ತಿನೂ ಕೂಡ ಆ ರಾಯಚೂರು ಜಿಲ್ಲಾದವ್ರು ಕೂಡ ಬಹಿಷ್ಕಾರ ಆಗ್ತಾರೆ. ಈ ಮನುಷ್ಯ ಯಾವ ಜಿಲ್ಲೆಯಲ್ಲಿ ಇರ್ಲಿಕ್ಕೆ ಲಾಯ್ಕಿ ಅಲ್ಲ, ಇವನು ಎಲ್ಲರೇ ಕಾಡದಲ್ಲಿ ಓದ್ಬಿಟ್ಟು ಬಿಡ್ರಿ ಅಂತ ಹೇಳಿ ಇವತ್ತಿನ ಪೇಪರ್ದಲ್ಲಿ ಸ್ಟೇಟ್ಮೆಂಟ್ ಅದ. ಇದು ಹೇಳೋ ಕಾರ್ಯ ಐತಿ. ಆದ್ರೆ ಅವರ ಬೆಂಬಲ ಸೂಚಿಸುವ ಸಲುವಾಗಿ ನಿಜವಾಗ್ಲೂ ನಾವು ಎಲ್ಲರೂ ಕಾಗವಾಡದ ಎಲ್ಲ ಮುಖಂಡರಾಗ್ಬೋದು, ನಮ್ಮ ಭಾಗದ ಕಾಗವಾಡ ತಾಲೂಕಾದ ಎಲ್ಲ ಮುಖಂಡರು ಸೇರ್ಕೊಂಡು ಶೈಡಬಾದಿಂದ ನಾವು ಪಾದಯಾತ್ರೆ ಮಾಡ್ಕೊಂಡು ಇಲ್ಲಿವರೆಗೆ ಬಂದೇವು. ಬಂದಂತ ಕೂಡ ಏನ ಒಂದೊಂದು ಊರಾಗ 70, 80, 100, 200, 150, 160, 115 ಸಂಘಗಳಿದಾವೆ ಒಂದೊಂದು ಊರಾಗ. ಆದರೆ ನಾವೇನು ಪೂಜ್ಯರದ ನಾವು ಉಪಕಾರ ತಗೋತೀವಿ, ಆ ಲೆಕ್ಕಕ್ಕೆ ನೋಡಿದ್ರೆ ನಮಗೇನ ಸಮಾಧಾನ ಅನಿಸ್ಲಿಲ್ಲ. 40, 45, 50 ಸಾವಿರ ಗಟ್ಟಲೆ ಜನ ಸೇರ್ಬೇಕಾಗಿತ್ತು. ಆದರೆ ಆಯ್ತು, ಕಾರ್ಯಕ್ರಮ ಚಲೋ ಆಯ್ತು. ನಾವು ತಾಲೂಕಾ ಪರವಾಗಿ ಬೆಂಬಲ ಕೊಟ್ಟು ನೋಡ್ರಿ, ನಮ್ಮ ಮೇಲೆ ಸಂಕಟ ಬಂದಾಗ ಇವತ್ತಿನ ದಿವಸ ಇನ್ಶೂರೆನ್ಸ್ ಯೋಜನೆ ಇರಲಿ, ಇನ್ಶೂರೆನ್ಸ್ ಎಷ್ಟು ನಾವು ತುಂಬ್ತೀವಿ, ಆ ವ್ಯಕ್ತಿಗೆ ಏನಾದರೂ ತೀರ್ಕೊಂಡ್ರೆ ಅವರ ಸಾಲ ಮನ್ನಾ ಆಗಿಬಿಡ್ತದ, ಆರೋಗ್ಯ ಸಲುವಾಗಿ ಸಾಲ ಕೊಡ್ತಾ ಇದಾರೆ ಅವರು. ಇವತ್ತಿನ ದಿವಸ 1,000 ರೂಪಾಯಿ ಹುಡುಗರಿಗೆ ತಿಳ್ಕೊರೆ ವರ್ಷಕ್ಕೆ 10,000 ರೂಪಾಯಿ ಬರ್ತಾವೆ. ಒಂದು ಕೋರ್ಸ್ 5 ವರ್ಷ ಇಂಜಿನಿಯರಿಂಗ್ ಮಾಡ್ತಿದ್ರೆ ಕಡಿಮೆ ಅಂದ್ರೆ ಎಷ್ಟು ಬರ್ತಾವ್ರಿ? 10,000ದಿಂದ 1 ಲಕ್ಷ ಐತಿ. ಅದು 50,000 ಒಂದು ಅವ್ರ ಕೋರ್ಸ್ ಮುಗಿತಕ್ಕ ಬರ್ತಾವೆ. ಯಾರು ಕೊಡ್ತಾರೆ ಹೇಳ್ರಿ 50,000? ನಾವು ಒಂದು ರಾಜ್ಯ ಮಟ್ಟದ ನಮ್ಮ ಕರ್ನಾಟಕ ಜೈನ್ ಅಸೋಸಿಯೇಷನ್ ಅಂತ ಐತಿ, ಇಡೀ ರಾಜ್ಯ ಮಟ್ಟದ ನಾವು ಒಂದು ಸಂಸ್ಥೆಯನ್ನು ಮಾಡಿದ್ರು ಕೂಡ ನಾವು ಸ್ಕಾಲರ್ಶಿಪ್ ಎಷ್ಟು ಕೊಡ್ತೇವೆ ಅಂದ್ರೆ 17 ಲಕ್ಷ ರೂಪಾಯಿ ಇಡೀ ರಾಜ್ಯಾದ್ಯಂತ ಹಂಚ್ತೇವೆ. ಇದು 17 ಲಕ್ಷ ಅಲ್ಲ, ಒಂದೊಂದು ಊರಿಗೆ 17 ಲಕ್ಷ ಹಂಚುವಂತ ಕಾರ್ಯ ಯಾರಾದ್ರೂ ಮಾಡಿದ್ರೆ ಅದು ವೀರೇಂದ್ರ ಹೆಗ್ಗಡೆ ಅವರು ಮಾಡ್ತಾ ಇದ್ದಾರೆ. ಅದಕ್ಕೆ ತಾವು ಏನೈತಿ ಇನ್ನೂ ಸಾಕಷ್ಟು ಜನ ಮಾತಾಡೋರಿದ್ದಾರೆ. ನನಗೇನ ಮಾತಾಡ್ಬೇಕಂದ್ರೆ ಭಾಳ ಮಾತಾಡ್ಬೇಕನ್ನಿಸ್ತದ. ಅವ್ರು ಮಾಡಿರುವಂಥ ಕಾರ್ಯಗಳ ನಿಜವಾಗ್ಲೂ ನಾವು ಎಂದೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಇವತ್ತಿನ ದಿವಸ ಇರಲಿ, ಅವರೇ ಇರಲಿ, ಮತ್ತೆ ಯಾರೇ ಇರಲಿ, ಅವ್ರು ಎಲ್ಲ ಸರ್ವಧರ್ಮ ಎಲ್ಲ ಧರ್ಮದವ್ರು ನಮ್ಮವ್ರು ಅಂತ ತಿಳ್ಕೊಂಡಿದ್ದಾರೆ. ಆದ್ರೆ ಅವ್ರ ಮೇಲೆ ಏನೋ ಒಂದು ಭಾಳ ಒಂದು ದೊಡ್ಡ ಗುಬಿ ಕೂಡ್ಸಿದ್ರು. ಅವರು ಜೈನರು ಮಂಜುನಾಥನ ನಮ್ಮ ದೇವಸ್ಥಾನ ಯಾಕೆ ಇದು ಮಾಡ್ತಾರೋ ಅಂತೇಳಿ. ಅದು ಯಾರು ನಾವ ನೀವ ಕೊಟ್ಟದಲ್ಲ, 800 ವರ್ಷದ ಇತಿಹಾಸ ಐತಿ. 800 ವರ್ಷದ ಹಿಂದೆ ಅಣ್ಣಪ್ಪ ಸ್ವಾಮಿ ಅಲ್ಲಿ ಬಂದ ಮೇಲೆ ಅವ್ರಿಗೆ ಆಶೀರ್ವಾದ ಮಾಡಿದ್ಮೇಲೆ ಕದ್ರಿದಿಂದ ಅವ್ರು ಮಂಜುನಾಥ ಸ್ವಾಮಿ ಅಂತಂದು ಅಲ್ಲಿ ಸ್ಥಾಪನೆ ಮಾಡಿದ್ದೈತಿ.
ಅದಕ್ಕೆ ಈ ಸಮಯದವ್ರು ಅಂದ್ರೆ ಆ ದೇವ್ರು ನಡ್ಕೋಬಾರ್ದು, ಈ ಸಮಯದವ್ರು ಆ ನಡ್ಕೋಬಾರ್ದಲ್ಲ. ನಮ್ಮ ಮನ್ಯಾಗ ಕೂಡ ನಾನು ಜೈನ್ ಇದ್ರು ಕೂಡ ನಮ್ಮ ಮನ್ಯಾಗ ಮುಂಜಾನೆ ಯಾರೋ ಬಂದ ನೋಡ್ರಿ ನಮ್ಮ ದೇವಸ್ಥಾನದಲ್ಲಿ. ನಾನು ಮನೆಯೊಳಗೆ ದೇವಸ್ಥಾನ ಐತೈತಿ, ನಮ್ಮ ಮನ್ಯಾಗ ಕಂಬಿದಾವು. ನಾ ಮೊದಲ ನಮ್ಮ ದೇವರ ಫೋಟೋ ಕೂಡ ಮಂಜುನಾಥ, ಈಗ ಅಲ್ಲಿ ಮಂಜುನಾಥ ಅಂತಾರ, ಮಂಜುನಾಥ ಸ್ವಾಮಿ ಫೋಟೋನ ಐತಿ. ಮಂಜುನಾಥ ಸ್ವಾಮಿಗಿಂತನೂ ಮಲ್ಲಯ್ಯ ನಮ್ಮ ಮನೆ ದೇವರ. ದಿನಾಲೂ ನಾ ಪೂಜೆ ಮಾಡಿದ ಮೇಲೆ ಮನೆಯಿಂದ ಹೊರಗೆ ಬೀಳ್ತಾನೆ. ಮತ್ತು ನಾ ಒಂದನೇ ಕ್ಲಾಸ್ ಯಾವಾಗ ಸಣ್ಣವ ಇದ್ನ, ಚಿಕ್ಕ ಮಗು.
ಹೋಗುವಂತ ಧಾರ್ಮಿಕ ಕ್ಷೇತ್ರ. ಇವತ್ತು ಎಲ್ಲರನ್ನೂ ಕೂಡ ಸಮಾನ ದೃಷ್ಟಿಯಿಂದ ಪೂಜ್ಯರು ಕಾಣ್ತಾರೆ. ಎಲ್ಲ ವರ್ಗದವರಿಗೂ ಕೂಡ ಇವತ್ತು ಸಮಾನ ರೀತಿಯಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನು ಕೊಡುವಂತ ಒಂದು ಕಾರ್ಯಕ್ರಮವನ್ನು ಇವತ್ತು ಪೂಜ್ಯರು ಹಾಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ಎಲ್ಲ ಕಾರ್ಯಕ್ರಮಗಳು ಇವತ್ತು ಮುಂದುವರಿತಾ ಇದೆ. ಎಲ್ಲ ವಿದ್ಯಾರ್ಥಿಗಳಲ್ಲಿ ಇವತ್ತೊಂದು ಕಿವಿ ಮಾತನ್ನು ಹೇಳಿದ್ರೆ ಏನಂತ ಹೇಳಿದ್ರೆ, ಇವತ್ತು ನೀವು ಪಡೆದುಕೊಳ್ಳುವಂತ ಸುಜ್ಞಾನ ನಿಧಿಯನ್ನು ನಿಮ್ಮ ಭವಿಷ್ಯಕ್ಕೋಸ್ಕರ ಒಳ್ಳೆಯ ಒಂದು ವಿದ್ಯಾಭ್ಯಾಸಕ್ಕೆ ಬಳಸಿಕೊಂಡು ಅದನ್ನೇನು ವಾಪಸ್ ಕೊಡುವಂತದ್ದಲ್ಲ. ಇವತ್ತು ನೀವು ಕೊಡಬೇಕಾಗಿದ್ದೇನಂತ ಹೇಳಿದ್ರೆ, ನೀವು ತಂದೆ ತಾಯಿಗೆ ಒಳ್ಳೆಯ ಮಗುವಾಗಿ.
ನಮ್ಮೂರೊಳಗೂ ನಾವು ನೋಡಿದೀವಿ, ನಮ್ಮಲ್ಲಿ ಕೆರೆ ಅಭಿವೃದ್ಧಿ ಆಗಲಿ, ಶಿಕ್ಷಣ ಸಂಸ್ಥೆ ಆಗಲಿ, ಬಡ ಮಕ್ಕಳ ಶಿಷ್ಯವೇತನ ಮತ್ತು ಹೈನುಗಾರಿಕೆ ಅನೇಕ ಕಾರ್ಯಕ್ರಮ ಹಾಕೊಂಬಂದ್ರು. ಅವರು ಆಡ್ತು ಮುಟ್ಟ ತಪ್ಪಲಿಲ್ಲ, ಅವ್ರು ಮಾಡಿದಂಥ ಕೆಲಸ ಇಲ್ಲ. ಯಾಕಂದ್ರೆ ಈ ಸಂಜಯ್ ಮರಾಠಿ ಅವ್ರು ಯಾವಾಗಲೂ ಅವ್ರು ನಮ್ಮ ಊರೊಳಗಿರಲಿ ಎಲ್ಲೇ ಇರಲಿ ಒಂದು ಫೋನ್ ಹಚ್ತಾರು, ಸರ ನೀವು ಕಾರ್ಯಕ್ರಮ ಬರ್ಬೇಕಂತೇಳಿ. ಆದ್ರೆ ಅವ್ರ ಫೋನೊಳಗೆ ನಾವು ಅತಿ ಉತ್ಸುಕತೆಯಿಂದ ಕೇಳ್ತಿರ್ತನು, ಇವ್ರದ್ದು ಏನು ಹೊಸ ಕಾರ್ಯಕ್ರಮ, ಅದ್ರದ್ದು ಹೆಸರು ಏನೈತೆ ಅನ್ನೋದು ಯಾವತ್ತೂ ನಾ ಕೇಳ್ತಿರ್ತೇನೆ. ಈ ನಮ್ಮ ಈ ಮಾನವ ಕುಲದ ವ್ಯವಸ್ಥೆ ಸರಿಯಾಗಿ ನಡಿಬೇಕಾದ್ರೆ ಸರ್ಕಾರದವರು ಅನೇಕ ಕಾರ್ಯಕ್ರಮ ಹಾಕೊಂಡಾರು. ಅದರ ಜೊತೆಗೆ ಸರ್ಕಾರಕ್ಕೆ ಪರ್ಯಾಯವಾಗಿ ಇರುವಂಥ ನಮ್ಮ ದೇಶದೊಳಗೆ ದೊಡ್ಡ ಸಂಸ್ಥೆ ಅಂದ್ರೆ ಈ ಧರ್ಮಸ್ಥಳದವರ ಸಂಘ. ಈ ಸರ್ಕಾರದ ಒಂದು ಕಾರ್ಯಕ್ರಮ ಇದ್ರೆ ಆದ್ರೆ ಇವರು ನಾಲ್ಕು ಕಾರ್ಯಕ್ರಮ ಇರ್ತಾವು. ಮತ್ತು ಸರ್ಕಾರದೊಳಗೆ ಯಾವ ಕಾರ್ಯಕ್ರಮ ಜನರಿಗೆ ಸರಿಯಾಗಿ ಮುಟ್ಟುದಿಲ್ಲ. 1 ರೂಪಾಯಿ ಇದ್ದದ ಜನರಿಗೆ ಒಂದು ಮುಟ್ಬೇಕಾದ್ರೆ 30-40 ರೂಪಾಯಿ ಅಷ್ಟೇ ಮುಟ್ತೈತಿ, 40 ಪೈಸೆ ಅಷ್ಟೇ ಮುಟ್ತೈತಿ. ಆದ್ರೆ ಧರ್ಮಸ್ಥಳದವ್ರದ್ದು ಹಂಗಿಲ್ಲ. 1 ರೂಪಾಯಿ ಕೆಲಸ ಅದು ಜನರಿಗೆ 2 ರೂಪಾಯಿ ಮುಟ್ಟುವಂಥ ಯಾರೇ ಕೆಲಸ ಮಾಡ್ತಿದ್ರೆ ಧರ್ಮಸ್ಥಳದವ್ರು ಮಾಡ್ತಾರೆ. ಯಾಕಂದ್ರೆ ಅವ್ರ ಜೊತೆ ಭಾಳ ನಮ್ದು ಒಡನಾಟ ಐತಿ. ಯಾವುದೇ ಕೆಲಸ ಮಾಡಲಿ ಅತಿ ಸಂಯಮದಿಂದ, ವಿನಮ್ರತೆಯಿಂದ, ಶಿಸ್ತದಿಂದ ಕೆಲಸ ಮಾಡ್ತಾರೋ. ಇದೇ ರೀತಿ ನಮ್ಮ ಸರ್ಕಾರದೊಳಗೆ ಯಾವ ಕರ್ನಾಟಕ ಸರ್ಕಾರ ಇರಲಿ, ದೇಶದೊಳಗೆ ಭಾರತ ಸರ್ಕಾರ ಇರಲಿ, ಇದೇ ರೀತಿ ಧರ್ಮಸ್ಥಳದವ್ರ ರೀತಿ ಕೆಲಸ ಮಾಡ್ರ ನಮ್ಮ ದೇಶ 5 ವರ್ಷದೊಳಗೆ ಅವ್ರ ಕೈಯಾಗ ಕೊಟ್ರ ಭಾಳ ಮುಂದೆ ಹೋತೈತೆ ನಾ ಹೇಳ್ತೇನೆ. ಯಾಕಂದ್ರೆ ಯಾವುದ ಭ್ರಷ್ಟಾಚಾರ ಅನ್ನೋದು ತುಂಬಿ ಹೋಗೈತಿ ಈಗ ದೇಶದೊಳಗ, ನಮ್ಮ ರಾಜ್ಯದೊಳಗ ಅದು. ಆದ್ರ ಧರ್ಮಸ್ಥಳದೊಳಗ 1 ರೂಪಾಯಿ ಯಾವುದು ವೇಸ್ಟ್ ಆಗಿ ಕೊಡುದಿಲ್ಲ. 1 ರೂಪಾಯಿದು ಯಾವ ರೀತಿ ಉಪಯೋಗಿಸ್ಬೇಕು ಅನ್ನೋದು ತಿಳಿಸುವಂತ ವ್ಯವಸ್ಥೆ ಧರ್ಮಸ್ಥಳದೊಳಗೆ ಐತಿ. ಮತ್ತ ಯಾಕಂದ್ರ ಈಗ ನಮ್ಮ ಐನಾಪುರದೊಳಗ ಶಾಂತಿ ಸಂಘರ ಆಂಗ್ಲ ಮಾಧ್ಯಮ ಶಿಕ್ಷಣ ಸಂಸ್ಥೆ ಐತಿ. ನಮ್ಮ ಸಹೋದರ ಮೊದಲು ಚೇರ್ಮನ್ ಇದ್ರು, ಅವ್ರು ಇವತ್ತಿನ ದಿವಸ ಇಲ್ಲ. ಆ ಸಂಸ್ಥೆ ಚೇರ್ಮನ್ ಆದನಿ. ಆದ್ರ ಅವ್ರು ಇದ್ದಾಗ ನಮ್ಮ ಶಿಕ್ಷಣ ಸಂಸ್ಥೆ ಭಾಳ ಇದನ್ನ ಹಣಕಾಸಿನ ತೊಂದರೆಯಿಂದ ಕೆಲವೊಂದು ಕೆಲಸಗಳು ನಿಂತಿದ್ದು. ಆದ್ರೆ ಅವರು ನಮ್ಮ ಸಹೋದರ, ಅವರು ಗೆಳೆಯರು ನಾಲ್ಕು ಜನ ಕೂಡಿ ವೀರೇಂದ್ರ ಹೆಗಡೇಜಿ ಅವ್ರಿಗೆ ಹೋಗಿ ಭೇಟಿ ಆದ್ರ, ನನಗೆ ಗುರ್ತೈತಿ, ಭಾಳ ವರ್ಷ ಹಿಂದಿನ ಮಾತಿದ. ಅವ್ರು ಹೋಗಿ ಭೇಟಿ ಆದ್ರ ಅವಾಗ ಹೆಗಡೇಜಿ ಅವರ ಆ ಕಟ್ಟಡದ ವ್ಯವಸ್ಥೆ ಅರ್ಧಕ್ಕೆ ನಿಂತದಕ್ಕೆ ತಮ್ಮ ಧರ್ಮಸ್ಥಳದ ವತಿಯಿಂದ ಸಹಾಯ ಮಾಡಿ ಆ ಶಿಕ್ಷಣ ಸಂಸ್ಥೆಯ ಕೆಲಸ ಪೂರ್ಣ ಮಾಡುವಂತ ಕೆಲಸ ಮಾಡ್ಯಾರ. ಇಂಥವು ಅನೇಕ ಬಹಳ ಕೆಲಸಗಳು, ಆರೋಗ್ಯ ಇರಲಿ, ಏನೇ ಇರಲಿ. ಆದ್ರೆ ಇವತ್ತಿನ ದಿವಸ ಈ ಕಾಗವಾಡ ಊರೊಳಗೆ ಇದೊಂದು ಶಿಷ್ಯ ವೇತನ ಕಾರ್ಯಕ್ರಮ ಬಹಳ ಒಳ್ಳೆಯ ಕಾರ್ಯಕ್ರಮ. ಎಲ್ಲ ಅವ್ರ ಕಾರ್ಯಕ್ರಮದೊಳಗೆ ಇದೊಂದು ಬಹಳ ಮಹತ್ವದ ಕಾರ್ಯಕ್ರಮ. ಯಾಕಂದ್ರೆ ಮೊನ್ನೆ ನಮ್ಮ ಊರೊಳಗೆ ನಾ ನಮ್ಮ ಹೊಲಕ್ಕೆ ಹೋದಾಗ ಅಲ್ಲಿ ಒಬ್ಬಾಕಿ ಮುಸ್ಲಿಂ ಮಹಿಳೆ, ನಮ್ಮಲ್ಲಿ ಕೆಲಸ ಬರುವಂಥ ಮಹಿಳೆ ಒಂದು ವಿಷಯ ಹೇಳು, ಪಾಪ ಬಡವ ಹೆಣ್ಮಗಳ. ಏನು ಹೇಳಿ ಅಂದ್ರೆ ಆಕಿ ನಮ್ಮ ಮೊಮ್ಮಗಳಿಗೆ ಇಂಜಿನಿಯರಿಂಗ್ ಸೀಟ್ ಸಿಕ್ಕೈತಿ ಮೈಸೂರ್ಕ, ಮತ್ತು ಊರು ಭಾಳ ದೂರ ಐತ್ರಿ, ಮತ್ತು ನಮ್ಗೆ ಹಣದ ವ್ಯವಸ್ಥೆ ಇಲ್ಲದಕ್ಕಾಗಿ ಹಚ್ಚಬೇಕು ಬಿಡಬೇಕು ಅಂತ ವಿಚಾರ ಮಾಡತ್ತಿದ್ವಿ ಅಂತ ಆ ಮಹಿಳೆ ಹೇಳಿ. ಆವತ್ತಿನ ದಿವಸ ಆಕಿಗೆ ನಾ ಹೇಳಿ, ನೀವು ಅಂಜಬೇಡಿ, ದೇವ್ರ ಅದಾನು, ದೇವ್ರ ರೂಪದೊಳಗೆ ಈ ಭೂಮಿ ಮ್ಯಾಗ ಅನೇಕ ಜನರು ಹುಟ್ಟ್ಯಾರ. ಅದ್ರೊಳಗ ಹೆಗಡೇಜಿ, ಧರ್ಮಸ್ಥಳದ ಹೆಗಡೇಜಿ ಅವರೊಬ್ರು. ಆ ಹೆಣ್ಮಗಳಿಗೆ ಹೇಳಿ, ನಿಮ್ಮ ಮನ್ಯಾನವ್ರ ಮಕ್ಕಳನ್ನ, ನಿಮ್ಮ ಮೊಮ್ಮಗನ ಮಗನ ಯಾರು ಕಳಿಸು, ಮತ್ತು ಈ ಧರ್ಮಸ್ಥಳದವರು ನಮ್ಮಲ್ಲಿ ದೇಸಾಯಿ ಮೇಡಮ್ ಅಂತ ಅದಾರ, ಅವ್ರಿಗೆ ಭೇಟಿ ಆಗ್ರಿ, ಸಂಘದೊಳಗೆ ನೀವು ಸದಸ್ಯರಿದ್ರ ತಿಂಗಳ ನಿಮ್ಗೆ 1,000 ರೂಪಾಯಿ ಕೊಡ್ತಾರು. ಮತ್ತು ಅದೇ ರೀತಿ ಈ ಮುಸ್ಲಿಂ ಹೆಣ್ಣು ಮಕ್ಕಳ ಸಲುವಾಗಿ ಅಜೀಂ ಪ್ರೇಮ್ಜಿ, ನಾ ಮೊಬೈಲ್ದೊಳಗೆ ನೋಡಿದ್ನಿ, ಅವ್ರು ಒಂದು ಅಡ್ವರ್ಟೈಸ್ ಬಿಟ್ಟಿದ್ರು. ಮುಸ್ಲಿಂ ಹೆಣ್ಣು ಮಕ್ಕಳ ಸಲುವಾಗಿ ಅಜೀಂ ಪ್ರೇಮ್ಜಿ ಅವರು ಭೀ ಈ ಶಿಷ್ಯ ವೇತನ ಕೊಡ್ತೀವಿ ಅಂತೇಳಿ ಇದು ಮಾಡಿದ್ರು. ಅದನ್ನು ಅವ್ರನ್ನ ಆನ್ಲೈನ್ ಸೆಂಟರ್ ಕಳಿಸಿ ಅದನ್ನ ಮತ್ತು ಸರ್ಕಾರದಿಂದ ಸ್ಕಾಲರ್ಶಿಪ್ ಬರುವಂಥದ್ದು ಇಂಥ ಎಲ್ಲ ಇದನ್ನ ಹಾಕಿದ ಬಳಿಕ ಅವ್ರು ಭಾಳ ಖುಷಿ ಆದ್ರು. ಇದು ನಮ್ಮ ಮಕ್ಕಳು ಶಾಲಿ ಕಲ್ಸಕ್ಕೆ ಏನು ದೊಡ್ಡ ವಿಷಯ ಇಲ್ಲ, ನಾವು ಹೋಗಿ ಅಡ್ಮಿಷನ್ ಮಾಡ್ತೀವಿ ಅಂತ ಹೇಳಿ. ಅದೇ ರೀತಿ ನಾ ಇವತ್ತಿನ ದಿವಸ ನಿಮ್ಗೆ ಎಲ್ಲರಿಗೂ ಏನು ಹೇಳೋದಂದ್ರೆ, ಇಲ್ಲಿ ನೆರೆದಂಥವ್ರು ಈ ಶಿಷ್ಯವೇತನ ಪಡೆದವರ ಪಾಲಕರಾಗಲಿ, ಇದ್ರದ ಬಹಳಷ್ಟು ಮಕ್ಕಳು ಬಡವರ ಮನೆಯೊಳಗ, ಮಧ್ಯಮದ ವರ್ಗದೊಳಗ ಬಹಳ ಮಕ್ಕಳು ಪ್ರತಿಭಾವಂತ ಮಕ್ಕಳು ಇರ್ತಾರ. ಆದ್ರ ಅವರಲ್ಲಿ ಒಂದು ಸರಸ್ವತಿ ಇರ್ತಾಳು, ಆದ್ರ ಲಕ್ಷ್ಮಿ ಇರುವುದಿಲ್ಲ. ಅದಕ್ಕೆ ನೀವು ಇಲ್ಲೆಲ್ಲ ನೆರೆದಂಥವ್ರು ಇದು ಈಗ ನೀವು ಶಿಷ್ಯವೇತನ ಪಡೆದರಿ, ಈ ಲಕ್ಷ್ಮಿ ಕೊರತೆಯಿಂದ ಅವ್ರು ಆ ಕಡೆ ಈ ಕಡೆ ಪಾಪ ಓಡಾಡ್ತಿರ್ತಾರೋ, ಅವ್ರಿಗೆಲ್ಲರೂ ನೀವು ನಿಮ್ಮ ನಿಮ್ಮ ಊರಾಗ ಹೋಗಿ ಈ ಹಿಂಗೆಲ್ಲ ಹಿಂಗೆ ಧರ್ಮಸ್ಥಳದವರಲ್ಲಿ ಹೊರಗೆ ಆ ಕಡೆ ಈ ಕಡೆ ವ್ಯವಸ್ಥೆ ಅದಾವು, ಹಿಂಗೆಲ್ಲ ಮಾಡ್ಕೋರಿ, ಮಕ್ಕಳು ಶಿಕ್ಷಣಕ್ಕೆ ಅಡಚಣೆ ಆಗಬಾರ್ದಂತ ನೀವೆಲ್ಲ ವ್ಯವಸ್ಥೆ ಮಾಡಿ ಕೊಡ್ಬೇಕಂತ ನಾ ವ್ಯವಸ್ಥೆ ಇವತ್ತಿನ ದಿವಸ ಹೇಳ್ತೀನಿ. ಯಾಕಂದ್ರೆ ನಿಮ್ಗೆ ಗೊತ್ತಿರ್ತೈತಿ. ಅದೇ ರೀತಿ ಈ ಮಕ್ಕಳ ಭವಿಷ್ಯ ನಿರ್ಮಾಣ ಮಾಡುವಂಥ ಈ ಹೆಗಡೇಜಿಯವರ ಈ ಶಿಕ್ಷಣ ಎಂಬ ಜ್ಯೋತಿಯನ್ನ ಈ ಜೀವನದ ಪ್ರಯಾಣದೊಳಗೆ ಜ್ಯೋತಿಯನ್ನು ಹಚ್ಚುವಂಥ ಕೆಲಸ ಈ ವೀರೇಂದ್ರ ಹೆಗಡೇಜಿಯವರ ಇದೇನು ಮಾಡತ್ತಾರೋ, ಇದೇ ರೀತಿ ಎಲ್ಲ ಮಕ್ಕಳಿಗೆ, ಇನ್ನೂ ಹೆಚ್ಚಿನ ಮಕ್ಕಳಿಗೆ ಈ ಶಿಷ್ಯನ ವೇತನ ಸಿಗಲಿ, ಅವ್ರ ಜೀವನ ಉದ್ಧಾರ ಆಗಲಿ. ಮತ್ತು ಹೆಗಡೇಜಿಯವರ ಆರೋಗ್ಯ, ಅವ್ರು ಎಲ್ಲ ಸಂಘದವ್ರನ್ನ ಸಂಘ ಸದೃಢವಾಗಿ ಉಳಿದ ಇನ್ನೂ ಹಲವಾರು ಇಂಥ ಕಾರ್ಯಕ್ರಮಗಳು ನಡೀಲಿ ಅಂತೇಳಿ ನನ್ನ ಎರಡು ಮಾತು.
ಶಂಬರಿಗೆ ಗ್ರಾಮ 4 ಗಂಟೆ ಮುಂದೆ ಯಾರು ಹೋಗ್ತಾ ಇದ್ದಿದ್ದಿಲ್ಲ. ಅಂತ ಗ್ರಾಮದಲ್ಲಿ ಒಂದೊಂದು ಕಾರ್ಯಕ್ರಮ ಕರೆದಿದ್ದಾರೆ ನಾಗರತ್ನ ಮೇಡಮ್ ಅವರು. ಆಗ ಅವತ್ತಿನ ದಿವಸ ಅಲ್ಲಿ 101 ಸತ್ಯನಾರಾಯಣ ಪೂಜೆ ಹಾಕಿ, ಯಾಕಂದ್ರೆ ಸಾಯಂಕಾಲ 4 ಗಂಟೆವರೆಗೆ ಅಲ್ಲಿ ಮುಂದೆ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತಿತ್ತು. ಅಲ್ಲಿ ಶಂಬರಿ ಗ್ರಾಮದಿಂದ ಎಲ್ಲ ದೂರ ಇರ್ತಿದ್ರು. ನಾವು ಕೂಡ ಅಲ್ಲಿ 4 ಗಂಟೆ ಮುಂದೆ ಯಾವಾಗ ಹೋಗ್ತಿದ್ದಿಲ್ಲ. ಆದ್ರೆ ಅಂತ ಗ್ರಾಮನ ಬದಲಾವಣೆ ಮಾಡುವಂತ ಕೆಲಸ ಈ ಧರ್ಮಸ್ಥಳ ಸಂಘವನ್ನು ಮಾಡಿದೆ ಅಂತ ಹೇಳಿ ನಾವು ಇವತ್ತು ಬಯಸ್ತೇವೆ. ಮತ್ತೆ ಅದೇ ರೀತಿ ಮತ್ತೆ ತಾವು ಹೇಳಿದಂಗ ಗ್ರಾಮ ಪಂಚಾಯತಿ ಮನೆಗಳು ಬರ್ತಾವ ಸಾಕಷ್ಟು, ಆದ್ರೆ ಫಂಡ್ ಇರಂಗಿಲ್ಲ. ಇವತ್ತಿನ ಗೌರ್ಮೆಂಟ್ ಪರಿಸ್ಥಿತಿ ಎಲ್ಲರಿಗೂ ಗೊತ್ತದ. ಅದರಲ್ಲಿ ಮದ್ಬಾವಿಯಲ್ಲಿ ಒಂದು ಅಜ್ಜಿ ಮತ್ತು ಅವರ ಒಂದು ಮೊಮ್ಮಗ, ಹ್ಯಾಂಡಿಕ್ಯಾಪ್ ಮೊಮ್ಮಗ ಇತ್ತ, ಅವರಿಗೆ ಸಂಜು ಮರಾಠೆ ಸರ್ ಆಗಲಿ ನಾಗರತ್ನ ಮೇಡಮ್ ಅವರು ಒಂದು ಮನೆ ಕಟ್ಟಿಕೊಟ್ರು. ಅಂತ ಒಂದು ಕಾರ್ಯವನ್ನು ಇವರು ಮಾಡ್ತಾ ಇದ್ದಾರೆ. ಬಸವೇಶ್ವರ ಅವರು ಹೇಳಿದ್ದು ಒಂದು, ಜಗದ್ಗುರು ಬಸವೇಶ್ವರ ಹೇಳಿದ್ದು ಸಜ್ಜನರ ಸಂಘ ಮಾಡಯ್ಯ ಅಂತ. ಹಾಗೆ ನಿಮಗೆ ಇದು ಧರ್ಮಸ್ಥಳ ಸಂಘ ಅಂದ್ರೆ ಒಂದು ಸಜ್ಜನರ ಸಂಘ ಅದ. ಇದನ್ನು ತಿಳ್ಕೊಂಡು ಅವರ ಜೊತೆಯಲ್ಲಿ ನೀವು ಬೆಳ್ಕೋಬೇಕು, ನೀವು ಸ್ವಂತ ಅಭಿವೃದ್ಧಿ ಮಾಡ್ಕೋಬೇಕು, ಅದೇ ಊರ ಅಭಿವೃದ್ಧಿ ಭಾಗವಹಿಸಬೇಕು. ಮತ್ತೆ ಶಿಕ್ಷಣ, ಇವತ್ತಿನ ನೀವು ಉನ್ನತ ಶಿಕ್ಷಣ ಎಷ್ಟು ಪಡ್ಕೋತೀರಿ ಅಷ್ಟೇ ನಿಮ್ಮ ಜೀವನ ಅಲ್ಲಿ ಇದನ್ನಾಗೋದು. ಅದಕ್ಕೆಲ್ಲ ವಿದ್ಯಾರ್ಥಿಗಳಿಗೆ ನಾನು ಯಾರಿಗೆ ಇದನ್ನ ಸಿಕ್ಕಿದೆ ಸ್ಕಾಲರ್ಶಿಪ್ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಯಾರಿಗೆ ಸಿಗ್ಲಿಲ್ಲ, ಮುಂದೆ ಇನ್ನಷ್ಟು ಕಲಿ ಇದನ್ನ ಮಾಡ್ಕೊಳ್ಳಿ, ಅಭ್ಯಾಸ ಮಾಡಿಕೊಂಡು ಮುಂದೆ ಸ್ಕಾಲರ್ಶಿಪ್ ಪಡ್ಲಿಕ್ಕೆ ಪ್ರಯತ್ನ ಪಡಿ. ಸಂಘ ನಿಮ್ಮ ಜೊತೆಯಲ್ಲಿದೆ, ನಾವು ಎಲ್ಲ ಕೂಡ ಜೊತೆಯಲ್ಲಿದ್ದೀವಿ, ನಾವು ಸಂಘ ಜೊತೆಯಲ್ಲಿದ್ದೀವಿ. ಮತ್ತೆ ಇವತ್ತಿನ ಈ ಕಾರ್ಯಕ್ರಮ ಕರೆದು ಸಂಜೀವ್ ಮರಾಠಿ ಅವರದ್ದು ಎರಡು ಮಾತು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟದಕ್ಕೆ.
ಗೌರೀಶ ಶಂಕರ ಮಹೇಶ್ವರ ವಿಶ್ವಹೇತೋ ಶಂಭೋ ಗಿರೀಶ ಸುರಪೂಜಿತ ಕಾಮವೈರಿನ್ ಗೌರೀಶ ಶಂಕರ ಮಹೇಶ್ವರ ವಿಶ್ವಹೇತೋ ಧರ್ಮಸ್ಥಳೇಶ ಸಕಲೇಶ ದಯಾಪಯೋದೆ ಶ್ರೀ ಮಂಜುನಾಥ ನಿತರಾಂ ಕುರು ಮಂಗಲಂ ಮೇ.